ಹಾಯ್ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube vlog. So ನಾನು ನನ್ನ ತಂಗಿ ಮನೆಗೆ ಬಂದಿದ್ದೀನಿ. ಆ್ಯಂಡ್ ಬನ್ನಿ ಅವ್ರ ಮನೆಗೆ ಹೋಗೋಣ. ನೋಡಿ ಮೇಲೆ ಹತ್ತಾ ಇದ್ದೀನಿ, ಆಟೋದಲ್ಲಿ ಬಂದೆ. ಅವಳು ಮೇಲೆ ಏನೋ ಮಾಡ್ತಾ ಇದ್ದಾಳೆ, ಮೇಲೆ ಬಾ ಅಂದ್ಲು. ಸೊ ಮಾಡಿ ಮೇಲೆ ಹೋಗ್ತಾ ಇದ್ದೀನಿ. ಮೇಡಮ್ ಅವ್ರು ನೋಡಿ, ಇದು ಅವ್ರ ಮನೆ. ತುಂಬ ಸತಿ ನೋಡಿ ತೋರಿಸಿದ್ದೀನಿ. ಯಾರಾದರೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರ ನೈವೇದ್ಯಕ್ಕೋಸ್ಕರ ಅಡುಗೆಗಳನ್ನು ಮಾಡೋದಕ್ಕೆ ಆಗ್ತಾ ಇಲ್ವಾ? ಸೊ ನೀವು ಬ್ಯುಸಿ ಆಗಿದ್ದೀರಾ, ಹಾಗಿದ್ರೆ ಇಲ್ಲಿ ಮಾಮ್ಸ್ ಆನ್ ವೀಲ್ಸ್ ಅಂತ ಹೇಳಿ ಗೃಹಿಣಿಯರು 5 ಜನ ಸೇರಿಕೊಂಡು ಅಡುಗೆಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ. ನಿಮಗೆ ಬೇಕಾದಂತಹ ಚಕ್ಲಿ ಆಗಿರ್ಬೋದು, ನಿಪ್ಪೊಟ್ಟು ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಬೇಸನ್ ಲಡ್ಡು ಆಗಿರ್ಬೋದು, ಎಲ್ಲವನ್ನು ಮಾಡಿಕೊಡ್ತಾರೆ. ಈ 5 ಹೆಣ್ಮಕ್ಳು ಸೇರಿಕೊಂಡು ಬಿಸ್ನೆಸ್ ಮಾಡೋಣ ಅಂತ ಹೇಳಿ ಪ್ಲ್ಯಾನನ್ನು ಮಾಡಿಕೊಂಡು, ಅದರಲ್ಲಿ ನನ್ನ ತಂಗಿ ಕೂಡ ಒಬ್ಬಳು. ಆ್ಯಂಡ್ 5 ಜನ ಕೂಡ ಅಕ್ಕಪಕ್ಕದ ಮನೆಯವರೇನೆ, ಎಲ್ಲ ಚೆನ್ನಾಗಿ ಓದಿರೋ ಅಂಥವ್ರೇನೆ. ಮನೇಲಿ ಕುತ್ಕೊಂಡು ಏನು ಮಾಡಬೇಕು, ನಮಗೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಮಾಮ್ಸ್ ಆನ್ ವೀಲ್ಸ್ ಅಂತ ಹೇಳ್ಬಿಟ್ಟು ಪ್ರಾರಂಭವನ್ನು ಮಾಡಿದ್ದಾರೆ. ಇಲ್ಲಿ ನೀವು ನಿಮಗೆ ಏನೇನು ಸಿಗುತ್ತೆ ಅಂತ ಹೇಳಿದ್ರೆ, ನೀವು ವರಮಹಾಲಕ್ಷ್ಮಿಯ ಮುಂದೆ ನೈವೇದ್ಯಕ್ಕೆ ಇಡುವಂತಹ ಚಕ್ಲಿ ಸಿಗುತ್ತೆ, ಹಾಗೆ ಕೋಡ್ಬಳೆ ಸಿಗುತ್ತೆ, ನಿಪ್ಪೊಟ್ಟು ಸಿಗುತ್ತೆ, ರವೆ ಉಂಡೆ ಸಿಗುತ್ತೆ, ಕರ್ಜಿಕಾಯಿ ಸಿಗುತ್ತೆ. ಹೋಳಿಗೆನಲ್ಲಿ 2 ರೀತಿಯ ಹೋಳಿಗೆಯನ್ನು ಮಾಡ್ತಾ ಇದ್ದಾರೆ. ಒಂದು ಹೂರ್ಣದ ಹೋಳಿಗೆ, ಒಂದು ಕಾಯಿ ಹೋಳಿಗೆ, ಹಾಗೇನೇ ಜಾಮೂನ್ ಕೂಡ ಸಿಗುತ್ತೆ. ಹಾಗೆ ಇವರು ಹೊಸದಾಗಿ ಏನು ಐಡಿಯಾ ಮಾಡ್ಕೊಂಡಿದ್ದಾರೆ ಅಂತಂದರೆ, ಹಾಗೆ ಯಾರಾದರೂ ಬರ್ತಡೇಯನ್ನು ಸೆಲೆಬ್ರೇಟ್ ಮಾಡೋ ಹಾಗಿದ್ರೆ 10ರಿಂದ 50 ಜನಕ್ಕೆ ಆಗೋಷ್ಟು ಅಡುಗೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೇನೇ ಶ್ರೀಮಂತ ಕಾರ್ಯಕ್ರಮಕ್ಕೆ ಅಂದರೆ 10ರಿಂದ 50 ಜನದವರೆಗೂ ಯಾವುದೇ ಕಾರ್ಯಕ್ರಮಕ್ಕೆ ಅಡುಗೆಯನ್ನು ಮಾಡಿ ಕಳಿಸ್ತಾರೆ. ಸೊ ಬೇಕಾದವರು ಆರ್ಡ್ರನ್ನು ಮಾಡ್ಕೊಳ್ಳಿ, ಅವರ ಫೋನ್ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಈ ಮಾಮ್ಸ್ ಆನ್ ವೀಲ್ಸಲ್ಲಿ ಎಲ್ಲ ಓದಿರೋಂಥ ಹೆಣ್ಣುಮಕ್ಳೇನೆ, ಒಳ್ಳೆ ಡಿಗ್ರಿ ಆಗಿದೆ, ಡಬಲ್ ಡಿಗ್ರಿಯನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಕೆಲಸಗಳಿಗೆ ಹೋಗೋಕ್ಕಾಗ್ದಿರ ತಮ್ಮನ್ನು ತಾವು ಆ ಮನೆಯಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಸೊ ಮನೆಯಲ್ಲಿ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡೋಣ ಅನ್ನೋ ಒಂದು ಐಡಿಯಾದ ಮೇರೆಗೆ ಈ ಒಂದು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ಆ್ಯಂಡ್ ಮೇಲೆ ಎಲ್ಲ ಅಡುಗೆಗಳು ರೆಡಿ ಆಗ್ತಾ ಇದೆ. ಸೊ ಹೇಳ್ತಾರೆ ಬಂದು ಯಾವ್ಯಾವ ಅಡುಗೆಗಳನ್ನು ಮಾಡಿದ್ದಾರೆ ಅಂತ. ಮಂಡೆಯಿಂದ ಅಡುಗೆಯನ್ನು ಮಾಡೋ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಈಗಾಗಲೇ ಸಾಕಷ್ಟು ಆರ್ಡರ್ಗಳು ಬರ್ತಾ ಇದೆ. ಸೊ ಹಾಗಾಗಿ ಬ್ಯುಸಿಯಾಗಿ ಮಾಡಿ ಮೇಲೆ ಎಲ್ಲರೂ ಕೂಡ ಮೇಲೆ ಒಂದು ರೂಮ್ ಇದೆ. ಸೊ ಹಾಗಾಗಿ ಎಲ್ಲರೂ ಅಲ್ಲಿ ಅಡುಗೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವರು ಮಾಡುವಂತಹ ಬಿಸ್ನೆಸ್ಗೆ ಮಾಮ್ಸ್ ಆನ್ ವೀಲ್ಸ್ ಅಂತ ಹೇಳಿ ಹೆಸರನ್ನು ಇಟ್ಟಿದ್ದಾರೆ.
Mom on Wheels.
Cinema ಅದು ವೆಯ್ಟ್ ಮಿಷಿನ್.
ಆ್ಯಂಡ್ ಇವರೇನೋ ಬಿಸ್ನೆಸ್ ಮಾಡ್ತಾವ್ರೆ ನೋಡಿ, ಎಲ್ಲನೂ ಮಾರೋದಕ್ಕೆ. ಇದೇನೋ ಚಕ್ಲಿ ಎಲ್ಲ ಮಾಡ್ತಿದ್ದಾರೆ, ಎಲ್ಲ ಸೇರ್ಕೊಂಡು ಫ್ರೆಂಡ್ಸ್ ಎಲ್ಲನೂ business start ಮಾಡಿದ್ದಾರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಕ್ಲಿ. ನೋಡಿ ಇಲ್ಲಿ ಚಕ್ಲಿ ಮಾಡ್ತಾ ಇದ್ದಾರೆ. ಚಕ್ಲಿ ಏನೇನು ಐಟಮ್
ಮಿಕ್ಸ್ಚರ್,
ಕರ್ಜಿಕಾಯಿ,
ನೋಡಿ, ಎಲ್ಲ ನೀಟಾಗಿ ಮಾಡಿದ್ದಾರೆ. ಆ್ಯಂಡ್ ಪಾರ್ಸಲ್ಗೆ ರೆಡಿಯಾಗಿದೆ, ಬೇಕಾದವರು ಆರ್ಡ್ರ್ ಮಾಡ್ಕೊಳ್ಬೋದು.
ಹೆಸರು
ಕರ್ಜಿಕಾಯಿ, ರವಾ ಲಡ್ಡು, ಆಮೇಲೆ
ಅವಲ್ ಮಿಕ್ಸರ್,
ಅವಲ್ ಮಿಕ್ಸರು,
ಅವಲಕ್ಕಿ ಮಿಕ್ಚರು, ನಿಪ್ಪಟ್ಟು,
ನಿಪ್ಪಟ್ಟು, ನಿಪ್ಪಟ್ಟು, ಆಮೇಲೆ
ನಿಪ್ಪಟ್ಟು,
ಗುಲಾಬ್ ಜಾಮೂನ್.
ಹಾ
ಗುಲಾಬ್ ಜಾಮೂನುನಾ.
ಸ್ಪೈಡರ್ ಮ್ಯಾನ್.
ಆ್ಯಂಡ್ ಎಲ್ಲ ಹೆಣ್ಮಕ್ಳೆಲ್ಲ ಸೇರಿಕೊಂಡು ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಎರಡು ಇದೆಯಾ?
ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಬೇಳೆ ಒಬ್ಬಟ್ಟು, Mom on Wheels.
Wheels company name ಬಂದ್ಬಿಟ್ಟು ಮಾಮ್ ಆನ್ ವೀಲ್ಸ್ ಅಂತೆ ನೋಡಿ. ಹೆಣ್ಮಕ್ಳೆಲ್ಲ ಸೇರ್ಕೊಂಡಿವ್ರು.
ಕುಡಿங்க நின்னு குடி குடி அந்த சைடு இருந்தா.
ನನ್ನ ತಂಗಿ ಹಾಗೆ ಅವರ ಫ್ರೆಂಡ್ಸ್ ಹೇಳ್ತಾ, ಯಾರಿಗಾದ್ರೂ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಮೆನ್ಷನ್ ಮಾಡ್ತೀನಿ, ಬೇಕಾದವರು ಆರ್ಡ್ರ್ ಮಾಡ್ಕೊಳ್ಳಿ. ಹೈಜೆನಿಕ್ಕಾಗಿ ಮಾಡ್ತಾಯಿದ್ದಾರೆ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಸ್ನಾನ ಗೀನೆಲ್ಲ ಮಾಡಿಕೊಂಡು <laughs> ಮಡಿಯಲ್ಲೇ ಮಾಡ್ತಿದ್ದಾರೆ. ಸೊ ಹಾಗಾಗಿ ಆರಾಮಾಗಿ ತಗೊಳ್ಬೋದು, ದೇವರ ನೈವೇದ್ಯಕ್ಕೆ ಇಡಬಹುದು. ಸೊ ಇದು ಒಂದು ವಾರದಿಂದ ಪ್ರೋಸೆಸ್ ಮಾಡ್ತಾ ಇದ್ದಾರೆ. ಎಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದು ಅಡುಗೆ ಮಾಡೋದಕ್ಕೆಲ್ಲ ಹೆಣ್ಣುಮಕ್ಕಳು ಹೊಸ ಬಿಸ್ನೆಸ್ಸು.
ಅಕ್ಕ ಪ್ಲಸ್ ಅಕ್ಕ birthday party,
ಬೇಕಾದವರು ಆರ್ಡ್ರ್. ಆಮೇಲೆ ಅಷ್ಟೇ ಸ್ಯಾಲ್ದಿರ ಬರ್ತಡೇ ಪಾರ್ಟಿಗೂ ಕೂಡ ಬೇಕಾದ್ದನ್ನು ಮಾಡ್ಕೊಡ್ತಾರಂತೆ.
Mini pack, mini pack, mini pack, non veg mini pack.
ಏನೇನು ಹೇಳು?
ಸೀಮಂತ ಕೂಡ,
ಶ್ರೀಮಂತ, ಆಮೇಲೆ birthday party,
birthday parties, veg or non veg.
birthday party, ಸೀಮಂತ,
Kitty party.
ಹಾಂ, ವೆಜ್ಜು ನಾನ್ ವೆಜ್ಜು ಏನೇನಿರುತ್ತೆ ವೆಜ್ಜು ನಾನ್ ವೆಜ್ಜಲ್ಲಿ?
ಅಕ್ಕ chicken biryani, ghee rice, fry, chicken fry, chicken biryani, chicken biryani, dalcha, ತೈರ್ ರೈತ ಮತ್ತು ಸ್ವೀಟು,
Ghee rice, chicken fry, biryani, ಹಾಂ, dalcha, ಹಾಂ, ವೆಜ್ಜಲ್ಲಿ ವೆಜ್ಜಿ
mushroom biryani,
ಹಾಂ,
mushroom biryani,
veg pulao.
ಒಂದು ನಿಮ್ಗೆ ಯಾವ ಚಾಯ್ಸ್ ಬೇಕೋ ಅದು.
ಹ್ಞೂ
ಅವ್ರಿಗೆ.
ಅವ್ರಿಗೆ ಏನೇನು ಬೇಕೋ ಮಾಡ್ಕೊಡ್ತೀವಿ ಅಕ್ಕ.
ಹ್ಞೂ ನೋಡಿ ಏನೇನು ಬೇಕೋ.
ಎಲ್ಲ ಹೋಮ್ ಮೇಡ್, ಮನೆಗೆ ಹೆಂಗ್ ಮಾಡ್ತೀವೋ ಅದೇ ಥರ.
ಹಾಂ, ಇದೆಲ್ಲನೂ ನಾರ್ಮಲಾಗಿ ನೀವು ಮನೆಗಳಲ್ಲಿ ಮಾಡೋ ಅಂಥ ಹೆಣ್ಮಕ್ಳು ಇರೋ ಮನೆಯಲ್ಲಿ ಎಲ್ಲ ಸೇರ್ಕೊ.
ನಾವು ಹಬ್ಬ ಮಾಡೋದು, ನಾವು ಹಬ್ಬ ಮಾಡೋರು.
ಹಾಂ
ಅದಕ್ಕೆ ನಮಗೆ ದೇವ್ರಿಗೆ ಹೆಂಗ್ ಇಡ್ತೀವೋ ಅದೇ ಥರ.
ಹಾಂ, ನೈವೇದ್ಯಕ್ಕೆ ನೀವೆಲ್ಲ ಹೇಗೆ ನಿಷ್ಠೆಯಿಂದ ಮಾಡ್ತೀರೋ ಅವರು ಕೂಡ ಅದೇ ರೀತಿ ಮಾಡ್ತಾ ಇದ್ದಾರೆ. ಸೊ ಆರಾಮಾಗಿ ಕಣ್ಣು ಮುಚ್ಕೊಂಡು ನೀವು ಇಲ್ಲಿ ಆರ್ಡ್ರ್ ಮಾಡ್ಬೋದು. ಎಲ್ಲ ಹೆಣ್ಮಕ್ಳು ಸೇರಿ ಮಾಡ್ತಾ ಇದ್ದಾರೆ, ಗೃಹಿಣಿಯರು. ಸೊ ಹಾಗೆ ಅದರ ಜೊತೆಗೆ ನಿಮಗೆ ಬರ್ತ್ಡೇ ಪಾರ್ಟಿ, ಕಿಟ್ಟಿ ಪಾರ್ಟಿ ಏನೇ ಇದ್ದರೂ ಕೂಡ ವೆಜ್ಜು ನಾನ್ ವೆಜ್ ಆರ್ಡ್ರ್ ಮಾಡ್ಬೋದಂತೆ. ಸೊ ನೋಡಿ, ಒಳ್ಳೆ ಅವಕಾಶ, ಮನೆ ಊಟ ತಿನ್ನಬೇಕು ಅನ್ನೋರಿಗೆ ಒಳ್ಳೆ ಆಪ್ಷನ್ ಇದು. ಆರ್ಡ್ರ್ ಮಾಡ್ಕೊಳ್ಳಿ. ಕೂಡ ಟೇಸ್ಟ್ಗೆ ಕೂಡ ಕೊಟ್ಟಿದ್ದಾರೆ, ಟೇಸ್ಟ್ ಮಾಡಿ ನಿಮ್ಗೆ ಮುಂದೆನೇ ಹೇಳ್ತೀನಿ ಹೆಂಗಿದೆ ಅಂತ ಹೇಳ್ಬಿಟ್ಟು.
ತುಂಬ ಚೆನ್ನಾಗಿದೆ. ಇವರೆಲ್ಲ ಏನು ಗೊತ್ತಾ, ಇವರೆಲ್ಲ ಒಂದು ಗ್ಯಾಂಗು, ನನ್ನ ತಂಗಿ ಫ್ರೆಂಡ್ಸು. ಆ್ಯಕ್ಚುಲಿ ಅಕ್ಕಪಕ್ಕ ಮನೆಯವ್ರು ಇವರೆಲ್ಲನೂ, ಇನ್ನು ಬೇರೆಯವ್ರು ಯಾರೂ ಅಲ್ಲ ಇಲ್ಲಿ ಬಂದು ಮಾಡ್ತಾ ಇರೋರು. ಸೊ ಹಾಗಾಗಿ ಇಲ್ಲಿರೋರೆಲ್ಲ ಎಕ್ಸ್ಪರ್ಟ್ಗಳೇ, ಅವರವರ ಮನೆಯಲ್ಲಿ ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ಗಳು. ಎಕ್ಸ್ಪರ್ಟ್ಗಳೆಲ್ಲ ಒಂದು ಕಡೆ ಸೇರಿದ್ದಾರೆ, ಏನಾದರೂ ಒಂದು ಬಿಸ್ನೆಸ್ ಮಾಡೋಣ, ಏನಾದರೂ ಅರ್ನ್ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇಲ್ಲಿ ನನ್ನ ತಂಗಿ ಮನೆ ಮಾಡಿ ಮೇಲೇ ಕುತ್ಕೊಂಡು <laughs> ಎಲ್ಲ ಅಡುಗೆಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ನೋಡಿ, ಬುಕ್ ಮಾಡ್ಕೊಳ್ಬೋದು.
ಪರವಾಗಿಲ್ಲ, ಆಯ್ತು.
ಸೂಪರಾಗಿದೆ. ನನ್ನ ತಂಗಿ ತುಂಬ ಚೆನ್ನಾಗಿ ಮಾಡ್ತಾಳೆ ಎಲ್ಲ ಅಡುಗೆಗಳು. ಅವಳಂತೂ ಸಖತ್ ಎಕ್ಸ್ಪರ್ಟ್, ಎಲ್ಲ ಅಡುಗೆಗಳು ಸಖತ್ತಾಗಿ ಮಾಡ್ತಾಳೆ.
பின்னாடி
ಚೆನ್ನಾಗಿದೆ, ಕರಮ್ ಕುರುಮ್ ಅಂತ ತುಂಬಾ ಚೆನ್ನಾಗಿದೆ. ಬೇಕಾದವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಆರ್ಡ್ರ್ ಮಾಡ್ಕೊಳ್ಳಿ.
காமிக்க சொல்லு பத்மினி அக்கா கிட்ட ஒரு போட்டோ காமிச்சிடாத எனக்கு திருப்பி
ಹಾ, அதோட
ಮೆನ್ಷನ್ ಮಾಡ್ತೀನಿ ಫೋನ್ ನಂಬರು ಹಾಗೆ ಅಡ್ರೆಸ್ ಎಲ್ಲ ನಾನು. ಹಾಂ ನೋಡಿ, ಬಿಸಿ ಬಿಸಿಯಾಗಿದೆ ನೋಡಿ.
படக்குன்னு எடுக்க போறேன்.
ಹಾಂ ನೋಡಿ, ಎಲ್ಲ ಮಾಡ್ತಾ ಇದ್ದಾರೆ.
இதை கொஞ்சம் போடு.
ಒಂದು ಕಡೆ ಆ ಕಡೆ ಸುಡ್ತಾ ಇದ್ದಾರೆ, ಈ ಕಡೆ ಇವರೆಲ್ಲನೂ ಎಲ್ಲ ಪ್ಯಾಕ್ ಮಾಡೋದಕ್ಕೆ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಅದು ಚಕ್ಲಿಗಳು ಮನೇಲಿ ನಾವು ಈ ರೀತಿ ಮಾಡೋದೇ ಇಲ್ಲ, ಎಷ್ಟು ನೀಟಾಗಿ ಮಾಡಿದ್ದಾರೆ. ಸೊ ತಗೊಳ್ಳೋರಿದ್ರೆ ಬೇಗ ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಗಣೇಶ festival ಹಾಗೆ varamahalakmi festival, ಮನೇಲಿ ಯಾರ್ಯಾರು ಮಾಡೋಕ್ಕಾಗಲ್ವೋ
ದೀಪಾವಳಿ, ದೀಪಾವಳಿ ಡನ್ಸೋ ಮಾಡ್ತೀವಿ.
ಡನ್ಸೋ ಕೂಡ ಮಾಡ್ತಾರೆ. ಬುಕ್ ಮಾಡ್ಕೊಳ್ಳಿ. ಬೆಂಗಳೂರು ಕಡೆ, ಬ್ಯಾಂಗ್ಳೂರು, ಆಲ್ ಓವರ್ ಬ್ಯಾಂಗ್ಳೂರು ಎಲ್ಲನೂ ಪಾರ್ಸಲ್ ಕಳಿಸ್ತಾರೆ, ಆರ್ಡ್ರ್ ಮಾಡ್ಕೊಳ್ಳಿ.
அக்கா மினிமம்
20 ಅಂತ சொல்லுப்பா, 40 ரொம்ப ஆயிடும்.
10 to
20.
Minimum 50 members.
Starting 25 pack, starting 25 pack ಇಂದ ಲಂಚ್ ಅಂಡ್ ಡಿನ್ನರ್ ಕೊಡ್ತೀವಿ.
Minimum 50 members.
Lunch and dinner
Lunch and dinner minimum 10 to 20, 25.
25.
to 50.
ಅದೇ 50ವರೆಗೂ ಯಾರಾದರೂ ಪಾರ್ಟಿಗೆ ಆರ್ಡ್ರ್ ಮಾಡೋರು ಆ್ಯಂಡ್ ಮಿನಿಮಮ್ಮು 50 ಮೆಂಬರ್ವರೆಗೂ ಕೂಡ ನೀವು ಆ ಫುಡ್ಗೆ ಆರ್ಡ್ರ್ ಮಾಡ್ಕೊಳ್ಬೋದು. ಆ್ಯಂಡ್ ಚೆನ್ನಾಗಿ ಮಾಡ್ತಿದ್ದಾರೆ ಹೆಣ್ಮಕ್ಳೆಲ್ಲನೂ. ಹೆಣ್ಮಕ್ಳೆಲ್ಲ ಅಡುಗೆ ಕಾರ್ಯಕ್ರಮದಲ್ಲಿ ಫುಲ್ಲು ಬ್ಯುಸಿಯಾಗಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನು ಒಪ್ಕೊಂಡು ಅವರವರು ಮಾಡುವಂಥ ಎಕ್ಸ್ಪರ್ಟ್ ಅಡುಗೆಗಳನ್ನು ಎಲ್ಲರೂ ಕೂಡ ಕೆಲಸವನ್ನು ಹಂಚ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ ನೋಡಿ. ಒಂದು ಕಡೆ ಚಕ್ಲಿ ರೆಡಿಯಾಗಿದೆ, ಒಂದು ಕಡೆ ಆ ಜಾಮೂನ್ಗೆ ಬೇಕಾದಂತಹ ಜೀರಾನ ರೆಡಿ ಮಾಡಿದ್ದಾರೆ. ಹಾಗೆ ಸ್ಕೂಲಿಂದ ಆಗ್ತಾನೆ ಗಾರ್ವಿಕು ಮನೆಗೆ ಬಂದ. ಆ್ಯಂಡ್ ನನ್ನ ತಂಗಿ ಅಂತೂ ಫುಲ್ಲು ಬ್ಯುಸಿಯಾಗಿಬಿಟ್ಟಿದ್ದಾಳೆ ಇದೇ ಕೆಲಸದಲ್ಲಿ. ಆ್ಯಂಡ್ ಬಂದು ಸ್ಕೂಲ್ ಯೂನಿಫಾರ್ಮ್ ಎಲ್ಲ ತೆಗಿತಾ ಇದ್ದಾನೆ. ಆ್ಯಂಡ್ ಬಂದು ಆಡ್ಕೊಳ್ತಾ ಇದ್ದ. ಅವಳ ಪಾಡಿಗೆ ಅವಳು ಮೇಲೆ ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ಲು. ನಾನು ಸ್ವಲ್ಪ ಹೊತ್ತು ಮನೇಲಿ ಕೂತ್ಕೊಂಡು ಅವನ ಜೊತೇಲಿ ಕೂಡ ಅವ್ನು ಆಡೋದನ್ನು ನೋಡ್ಕೊಂಡು ಕೂತಿದ್ದೆ. ಆ್ಯಂಡ್ ಒಂದು ಕಡೆ ನೋಡಿ, ಆ ಕಡೆ ಜೀರಾ ಮಾಡಿದ್ರು ಆಗಲೇ. ಈಗ ಜಾಮೂನ್ ರೆಡಿ ಮಾಡ್ತಾ ಇದ್ದಾರೆ.
ಆ್ಯಂಡ್ ಪರ್ಫೆಕ್ಟ್ ಶೇಪ್ಸ್ ಇದೆ, ಸೂಪರಾಗಿ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಜಾಮೂನು ರೆಡಿ ಆಗ್ತಾ ಇದೆ. ಒಂದು ಕಡೆ ಎಲ್ಲ ಕೆಲವರೆಲ್ಲ ಉಂಡೆಗಳನ್ನು ಮಾಡ್ತಾಯಿದ್ರೆ, ಇನ್ನು ಕೆಲವರೆಲ್ಲ ಫ್ರೈ ಮಾಡ್ತಾ ಇದ್ದಾರೆ ನೋಡಿ. ಈ ಮಾಮ್ಸ್ ಆನ್ ವೀಲ್ಸ್ನಲ್ಲಿ ನಮ್ಮ ಜೊತೆಗೆ ಒಬ್ಬರಿದ್ದಾರೆ, 5 ಜನ ಇದ್ದಾರೆ. 5 ಜನದಲ್ಲಿ ಎಲ್ಲರಿಗೂ ಮಾತಾಡೋದಕ್ಕೆ ನಾಚಿಕೆ. ಸೊ ಹಾಗಾಗಿ ನಮ್ಮ ಜೊತೆಗೆ ಪೂರ್ಣಿಮಾ ಅವರಿದ್ದಾರೆ. ಸೊ ಅವರನ್ನು ಕೇಳೋಣ, ಯಾಕೆ ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಿದ್ರು ಹೆಣ್ಮಕ್ಳು, ಹಾಗೆ ಏನೇನು ಅಡುಗೆಗಳನ್ನು ಮಾಡ್ತಾರೆ, ಹೇಗಿರುತ್ತೆ ರುಚಿ ಅಂತ ಹೇಳ್ಬಿಟ್ಟು ಅವರ ಬಾಯಿಂದನೇ ಕೇಳೋಣ ಬನ್ನಿ. ಹಾಯ್ ಪೂರ್ಣಿಮಾ ಅವರೇ,
ಹಾಯ್.
ಏನಕ್ಕೆ ನಿಮಗೆ ಈ ಒಂದು ಐಡಿಯಾ ಬಂತು ಮಾಮ್ಸ್ ಆನ್ ವೀಲ್ಸ್ ಅಂತ ಹೇಳಿ?
ಫಸ್ಟ್ ಆಫ್ ಆಲ್ ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಪೂರ್ಣಿಮಾ ಅಂತ. ಸೊ ನಾವು 5 ಜನ ಫ್ರೆಂಡ್ಸು ನಮ್ಮ ಲೇಔಟಲ್ಲಿ ದಿವಸ ಮಾತಾಡ್ತಾ ಇರ್ತೀವಿ. ಸೊ ಇವಾಗ ಹಬ್ಬ ಬರುವಾಗ ಸಡನ್ನಾಗಿ ನಮ್ಗೊಂದು ಐಡಿಯಾ ಫ್ಲ್ಯಾಶ್ ಆಯಿತು. ನಾವು ಎನಿವೇ ನಮ್ಮ ಹಬ್ಬ ಬರುವಾಗ ಮನೆಗೆ ಐಟಮ್ಸ್ ಮಾಡ್ತೀವಲ್ಲ, ಯಾಕೆ ನಾವು ನಮ್ಮ ಲೇಔಟಲ್ಲಿ ಫಸ್ಟ್ ಈ ಕಾನ್ಸೆಪ್ಟ್ ಬಂತು, ಲೇಔಟಲ್ಲಿ ಎಲ್ಲ ವರ್ಕಿಂಗ್ ಮದರ್ಸ್ಗೆ ಸ್ವಲ್ಪ ಈಸಿ ಮಾಡೋಣ ಅಂತ ನಾವು ಏನೇನು ಇಂಟ್ರೆಸ್ಟ್ ಒಬ್ಬೊಬ್ರು ಏನೇನು ಚೆನ್ನಾಗಿ ಮಾಡ್ತಾರೋ ಅದು ಇಟ್ಕೊಂಡು ಒಂದು 4-5 ಐಟಮ್ ಫಸ್ಟ್ ಟ್ರೈ ಮಾಡೋಣ, ರೆಸ್ಪಾನ್ಸ್ ಹೆಂಗೆ ಬರುತ್ತೆ ಅನ್ನ ನೋಡಿ ಆಮೇಲೆ ಲೇಡಿ ವರ್ಕಿಂಗ್ ಮದರ್ಸ್ಗೆ ಈ ಥರ ಹೆಲ್ಪ್ ಮಾಡೋಣ ಅಂತ ನಮಗೆ ಈ ಕಾನ್ಸೆಪ್ಟ್ ಇತ್ತು. ಸೊ ಅವಾಗ ಬರುವಾಗ ನಾವು ಯೋಚನೆ ಮಾಡ್ತಾ ಇದ್ದೀವಿ, ನಾವು ಇವಾಗ ಒಂದು ಗ್ರೂಪ್ ಫಾರ್ಮ್ ಆಯಿತು, ನಾವು ಐಟಮ್ಸ್ ಮಾಡೋಣ ಅಂತ ಡಿಸೈಡ್ ಆಯಿತು. ಈ ಗ್ರೂಪಿಗೆ ಒಂದು ಹೆಸರಿಡಬೇಕಲ್ಲ ಸ್ವಲ್ಪ ರಿಲೇಟೆಡ್ ಟು ಮದರ್ಸ್, ಯಾಕಂದರೆ ನಾವೆಲ್ಲ ಹೋಮ್ ಮೇಕರ್ಸ್ ಪ್ಲಸ್ ನಮ್ಮರಲ್ಲಿ 2-3 ಜನ ಕೆಲಸಕ್ಕೂ ಹೋಗ್ತಾ ಇದ್ದೀವಿ. ಸೊ ಅದರಲ್ಲಿ ಒಂದು ಐಡಿಯಾ ಸಿಗುವಾಗ ನಾವು ಫಸ್ಟ್ ಈ ಕಾನ್ಸೆಪ್ಟ್ ಮಾಮ್ ಆನ್ ವೀಲ್ಸ್ ಅಂತ ಬಂತು. This is basically to help mothers who are very busy with their work life. ಸ್ವಲ್ಪ ಈಸಿ ಮಾಡೋಕ್ಕೆ ನಾವು ಈ ಹೆಸರು ಅಂತ ಇಟ್ವಿ. ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ ಇನ್ನೊಂದು 2-3 ದಿವಸದಲ್ಲಿ. ನಾವು 4-5 ಐಟಮ್ಸ್ ಮಾಡಿದ್ದೀವಿ, ಒಂದು ಸ್ವಲ್ಪ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಬನ್ನಿ ತೋರಿಸ್ತೀನಿ ಏನೆಲ್ಲ ಮಾಡಿದ್ದೀವಂತ.
ಏನೆಲ್ಲ ಐಟಮ್ಸ್ ಮಾಡ್ತೀರಾ?
ಸೊ ಫಸ್ಟ್ ನಾವು ಮಾಡಿರೋದು ಬಂದು ರವೆ ಲಡ್ಡು. ಅದನ್ನು ಈ ಥರ ಪ್ಯಾಕಿಂಗಲ್ಲಿ ಕೊಡ್ತಾಯಿದ್ದೀವಿ. ನೆಕ್ಸ್ಟ್ ಬಂದು ಕರ್ಜಿಕಾಯಿ. ಇದೆಲ್ಲನೂ ನಾವು ನಮ್ಮ ಮನೇಲಿ ಪೂಜೆ ಮಾಡುವಾಗ ಹೆಂಗೆ ಮಾಡ್ತೀವೋ ಅದೇ ಕಾನ್ಸೆಪ್ಟಲ್ಲಿ ನಾವು ಮಾಡಿದ್ದೀವಿ. ಕ್ಲೀನಾಗಿ, ಹೈಜಿನಿಕ್ ಆಗಿ, ಯಾಕಂದರೆ ಇದು ಮಕ್ಕಳು ತಿಂತಾರೆ, ಪೂಜೆಗೆ ಇಡ್ಬೋದು. ಮತ್ತು
ಸೊ ಇಲ್ಲಿ ಯಾವುದೇ ರೀತಿಯ ಬಣ್ಣಗಳನ್ನು ನೀವು ಬಳಸಿಲ್ಲ, ಹಾಗೆ ಎಲ್ಲ ಕೂಡ ಆರ್ಗ್ಯಾನಿಕ್ ಆಗಿ ಕರೆಕ್ಟಾಗಿ ಮಾಡಿದ್ದೀರಲ್ವಾ?
ಹೌದು ಹೌದು, ಎಲ್ಲನೂ ಸೇಮ್ ನಮ್ಮ ಮನೆಗೆ ಹೆಂಗೆ ಮಾಡ್ತೀವೋ ಅದೇ ಥರ ಮಾಡಿದ್ದೀವಿ. ಸೊ ಇಲ್ಲಿ ನೋಡಿ.
ನೋಡಿ, ಯಾರ್ಯಾರು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಈ ಹಬ್ಬಕ್ಕೆ ನಿಮ್ಮ ತಾಯಿ ಮಾಡಿರುವಂಥ ಅಡುಗೆಗಳನ್ನು, ಇನ್ನು ಮುಂದೆ ನೀವು ಮಿಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ನಾನು ನಂಬರನ್ನು ಹಾಕ್ತೀನಿ.
ಸೊ ಇವಾಗ ಈ 4 ಐಟಮ್ ಮಾಡಿದ್ದೀವಿ. ಇನ್ನು ಒಬ್ಬಟ್ಟು ಮಾಡಿ ಇದೆ, ಮತ್ತು ನಾವು ಜಾಮೂನು ಮಾಡ್ತಾಯಿದ್ದೀವಿ. ಈ ಥರ ಹಬ್ಬ ರಿಲೇಟೆಡ್ ಏನೆಲ್ಲ ಇಂಪಾರ್ಟೆಂಟು ತಟ್ಟೆಯಲ್ಲಿ ಇಡೋಕ್ಕೆ ಅದೆಲ್ಲ ಆ ರಿಲೇಟೆಡ್ ಹಬ್ಬಗೆ ನಾವು ಮಾಡ್ತಾಯಿದ್ದೀವಿ. ಇದು ನಮ್ಮ ಫಸ್ಟ್ ಟ್ರೈ ನೋಡ್ಬೇಕು ಹೆಂಗೆ ರೆಸ್ಪಾನ್ಸ್ ಹೋಗುತ್ತೆ. ನಮ್ಮ ವರ್ಕಿಂಗ್ ವುಮೆನ್ಸ್ ಮತ್ತು ಹೋಮ್ ಮೇಕರ್ಸ್ಗೆ ಸ್ವಲ್ಪ ಇಂಪಾರ್ಟೆನ್ಸ್ ಇರಬೇಕಲ್ಲ. ಯಾರೇ ನೋಡಿದ್ರೇನೋ ಅಯ್ಯೋ ಇವ್ರು ಮನೇಲೇ ಇರ್ತಾರೆ, ಏನೂ ಮಾಡಲ್ಲ ಏನೂ ಮಾಡಲ್ಲ ಅಂತ ಆ ಥರ ಇಲ್ಲ. ಮನೇಲಿ ಇದ್ರೇನು ನಾವು ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತಾರೆ ಅವ್ರಕ್ಕಿಂತ ಜಾಸ್ತಿನೇ ನಾವು ಕೆಲಸ ಮಾಡ್ತಾಯಿದ್ದೀವಿ. ಸೊ ಇದು ನಮ್ಮ first idea. Please help and support us.
Next ಇನ್ನು ಏನೇನು ಐಟಮನ್ನು ಮಾಡ್ತೀರಾ?
ಇದು ಫಸ್ಟ್ ಹಬ್ಬ ರಿಲೇಟೆಡ್. ಇದು ಬಿಟ್ಟು ನಾವು veg and non veg food ಏನಾದರೂ ಸಮ್ ಮಿನಿ ಪಾರ್ಟೀಸ್ ಇದ್ದರೆ ಮನೆಯಲ್ಲಿ, ಇಲ್ಲಾಂದರೆ ಬರ್ಡೇ ಪಾರ್ಟೀಸ್, ಕಿಟಿ ಪಾರ್ಟೀಸ್ ಮತ್ತು ಬೇಬಿ ಶವರ್ ಆ ಥರ ಇದ್ದರೆ ಮಿನಿಮಮ್ 25ಇಂದ 50 ಪ್ಯಾಕ್ ತನಕ both veg and non veg ಮಾಡ್ತೀವಿ. ಅದು ಇನ್ನೂ ನಾವು ಇದ್ಮೇಲೆ ಡಿಸ್ಕಸ್ ಮಾಡಿ, ಇದು just on the spot decide ಮಾಡಿ ಮತ್ತು ಎಕ್ಸಿಕ್ಯೂಟ್ ಮಾಡಿದ್ದು. ಇದು 1 ವೀಕಲ್ಲಿ ಡಿಸೈಡ್ ಮಾಡಿರೋ ಕಾನ್ಸೆಪ್ಟು. ಸೊ ಇದ್ಮೇಲೆ ನಾವು ಇನ್ನೂ ಜಾಸ್ತಿ ಬರ್ತಾ ಇರುತ್ತೆ. ನಮ್ಮನ್ನ ಸಪೋರ್ಟ್ ಮಾಡಿ, ಆರ್ಡರ್ಸ್ ಕೊಡಿ, ಟೇಸ್ಟ್ ಮಾಡಿ, ರಿವ್ಯೂಸ್ ಹಾಕಿ, ಹೆಲ್ಪ್ ಆಗುತ್ತೆ.
ನೀವು ಆಗಲೇ ಹೇಳಿದ್ರೆ ಬರ್ತ್ಡೇ ಪಾರ್ಟಿ, ಕಿಟ್ಟಿ ಪಾರ್ಟಿಗಳಿಗೆಲ್ಲ ನೀವು ಫುಡ್ ರೆಡಿ ಮಾಡ್ಕೊಡ್ತೀರಾ, ಆಲ್ ಓವರ್ ಬ್ಯಾಂಗ್ಳೂರ್ ಮಾಡ್ಕೊಡ್ತೀರಾ?
ಹಾಂ, ರೆಸ್ಪಾನ್ಸ್ ಫುಲ್ ಬಂದರೆ ನಮಗೇನು ಪ್ರಾಬ್ಲಮ್ ಇಲ್ಲ, ಮಾಡಿ ಎಲ್ಲನೂ ಕೊಡ್ತೀವಿ. ವಿತ್ ಯುಟೆನ್ಸಿಲ್ಸ್ ಕೊಡ್ತೀವಿ. ನಿಮ್ಮ ಪಾರ್ಟಿ ಮುಗಿದ್ಮೇಲೆ ಮತ್ತೆ ರಿಟರ್ನ್ ಕೊಡ್ಬೋದು. ಆಮೇಲೆ ನಿಮಗೆ ನಿಮ್ಮ ರೆಸ್ಪಾನ್ಸ್ ತುಂಬ ಹೆಲ್ಪ್ ಆಗುತ್ತೆ.
Thank you so much Poornima ಅವರೇ.
Thank you.
ನಮಗೆ ಆರ್ಡರ್ ಬೇಕು ಅಂತಂದರೆ ನಾವು ನಿಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡೋದು?
ನೀವು ನಮ್ಮ ನಂಬರ್ ಕಾಲ್ ಮಾಡ್ಬೋದು. ನಮ್ಮ ಸಪ್ರೇಟ್ ನಂಬರ್ ಇದೆ. ನಂಬರ್ ಬಂದು 8884913355. ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಏನು ಬೇಕಿದ್ದೋ ಹೇಳಿದ್ರೆ, 1 ವೀಕ್ ಮುಂಚೆ ಹೇಳಿದ್ರೆ, ನೀವು ಸ್ವಲ್ಪ ದೂರ ಇದ್ದರೆ 1 ವೀಕ್ ಮುಂಚೆ ಬೇಕು, ಯಾಕಂದರೆ ಥಿಂಗ್ಸ್ ಎಲ್ಲ ರೆಡಿ ಮಾಡಿ ಆಮೇಲೆ ನಮಗೆ ಕಳ್ಸೋಕ್ಕೆ. ಎಲ್ಲಾದರೂ ಹತ್ತಿರ ಇದ್ದರೆ ಮತ್ತು ನಮಗೆ 2-3 ಡೇಸ್ ಇದ್ರೂ ಸಾಕು.
ಕಾಲು ಅಥವಾ ವಾಟ್ಸಪ್ಪಲ್ಲೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಲ್ವಾ?
ಕಾಲ್, ಎಸ್, ಕಾಲ್ ಆರ್ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಆರ್ಡರ್ ಮಾಡಿ ಹೇಗೆ ಈಗ ಪೀಸ್ ಲೆಕ್ಕ ಕೊಡ್ತಾ ಇದ್ದೀರಾ ಅಥವಾ ಕೆಜಿ ಲೆಕ್ಕ? ಇನ್ನೂ ಜಾಸ್ತಿ ಬೇಕು ಅಂತಂದರೆ?
ಇದು ಐಟಮ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಜಿ ಲೆಕ್ಕನೂ ಸಿಗುತ್ತೆ, ಪೀಸ್ ಲೆಕ್ಕನೂ ಸಿಗುತ್ತೆ, ಲೈಕ್ ಆ ಥರ. ಸೊ ನಿಮಗೆ ಹೆಂಗೆ ಬೇಕಂದರೆ, ಯಾಕಂದರೆ ಸಿಲ ಹಸ್ಬೆಂಡ್ ವೈಫ್, ಬರೀ ಹಸ್ಬೆಂಡ್ ವೈಫ್ ಇರ್ತಾರಲ್ಲ, ಇಬ್ಬರೇ ಅಂದರೆ ಅವ್ರಿಗೆ ಜಸ್ಟ್ ಒಂದು 5 ಪೀಸ್ 10 ಪೀಸ್ ಅಂತ ಕೇಳ್ತಾರೆ. ಸೊ ಆ ಥರ ಇರುವಾಗ ನಮ್ಮ ಪೀಸ್ ಲೆಕ್ಕ ನಿಮ್ಗೆ ಎಷ್ಟು ಬೇಕೋ ಪರ್ ಪೀಸ್ ಕೌಂಟ್ ಬರುತ್ತೆ. ಇನ್ ಕೇಸ್ ಗ್ರೂಪ್ ದೊಡ್ಡದಿದ್ದರೆ ಲೈಕ್ ಕೆಜಿ ಲೆಕ್ಕ ಬೇಕಂದರೆ ಕೆಜಿ ಲೆಕ್ಕನೂ ನಾವು ಸಪ್ಲೈ ಮಾಡ್ತೀವಿ, ಏನು ತೊಂದರೆ ಇಲ್ಲ. ಇದೆಲ್ಲ ನಾವು ಮನೆಯಲ್ಲೇ ಮಾಡಿದ್ದು, ನೋ ಕೆಮಿಕಲ್ಸ್, ನೋ ಕಲರ್ ಏನೂ ಇಲ್ಲದೆ ನಾವು ಮನೆಗೆ ಹೆಂಗೆ ಮಾಡ್ತೀವೋ ಅದೇ ಥರ ಮಾಡಿ ಜಸ್ಟ್ ಈ ಸೊಸೈಟಿಗೆ ಹೆಲ್ಪ್ ಮಾಡೋಣ ಅಂತ ಕಾನ್ಸೆಪ್ಟಲ್ಲಿ ನಾವು ಈ ಗ್ರೂಪ್ ಕ್ರಿಯೇಟ್ ಮಾಡಿದ್ದೀವಿ. Please help and support us. Thank you so much.
Thank you. ಹಾಗೆ ಎಲ್ಲ ನೋಡ್ತಾ ಇದೆ ಏನೇನು ಅಡುಗೆಗಳನ್ನು ಮಾಡಿದ್ದಾರೆ ಅಂತ. ಒಂದು ಕಡೆ ರವೆ ಉಂಡೆನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ನೋಡಿ. ರವೆ ಉಂಡೆ ರೆಡಿ ಮಾಡಿಟ್ಟಿದ್ದಾರೆ ಆ್ಯಂಡ್ ಆರ್ಡರ್ಸ್ ಬಂದಿದೆ ಆಲ್ರೆಡಿ ಅವ್ರಿಗೆ. ಹಾಗೆ ಒಂದು ಕಡೆ ಕರ್ಜಿಕಾಯಿನ ಕೂಡ ಮಾಡಿಟ್ಟಿದ್ದಾರೆ. ಈಗಾಗಲೇ ಬಂದಿರುವಂಥ ಆರ್ಡರ್ಗಳನ್ನು ಪಾರ್ಸಲ್ ಮಾಡಿ ಕಳಿಸೋದಕ್ಕೆ ಆಲ್ರೆಡಿ ರೆಡಿ ಮಾಡಿಟ್ಟಿದ್ದಾರೆ. ಹಾಗೆ ಜಾಮೂನ್ ಕೂಡ ಮಾಡಿದ್ದಾರೆ.
ಆ್ಯಂಡ್ ಹಾಗೆ ಆ ಮಿಕ್ಚರು, ಅವಲಕ್ಕಿ ಮಿಕ್ಚರ್ ಏನೋ ಮಾಡಿಟ್ಟಿದ್ದಾರೆ. ಚೋಚ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಆ್ಯಂಡ್ ನೀಟಾಗಿ ಪ್ಯಾಕ್ ಮಾಡಿ, ನೀವು ಆ ಪ್ಯಾಕ್ ವೈಸ್ ತೊಗೊಳ್ತೀರಾ ಅಥವಾ ಪೀಸ್ ಲೆಕ್ಕದಲ್ಲಿ ತೊಗೊಳ್ತೀರಾ ಅಥವಾ ಕೆಜಿ ಲೆಕ್ಕದಲ್ಲಿ ತೊಗೊಳ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಆಲ್ರೆಡಿ ನಾನು ನಂಬರನ್ನು ಹಾಕಿದ್ದೀನಿ, ನೀವು ಬೇಕಾದವರು ಕಾಂಟ್ಯಾಕ್ಟನ್ನು ಮಾಡಿ ಆರ್ಡರ್ ಏನು ಬೇಕು ಅಂತ ಹೇಳಿ ನೀವು ಆರ್ಡರ್ ಮಾಡಿ. ನಾನು ಕೂಡ ಇಲ್ಲಿ ಬಂದೆಲ್ಲ ಟೇಸ್ಟ್ ಮಾಡಿ ನೋಡಿದ್ರೆ ನಿಜ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಎಲ್ಲ ಕೂಡ ಎಕ್ಸ್ಪರ್ಟ್ಗಳೇ ಸೇರಿದ್ದಾರೆ ಇದರಲ್ಲಿ. ಆ್ಯಂಡ್ ಎಲ್ಲರೂ ಒಂದೊಂದು ಅಡುಗೆಗಳಲ್ಲಿ ಒಂದೊಂದು ರೀತಿಯ ಎಕ್ಸ್ಪರ್ಟ್ಗಳು. ಸೊ ಹಾಗಾಗಿ ಬೇಕಾದವರು ನಂಬರನ್ನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಬೇಗ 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 ಬುಕ್ ಮಾಡ್ಕೊಳ್ಳಿ. ಗಣೇಶ ಹಬ್ಬ, ವರಲಕ್ಷ್ಮಿ ಹಬ್ಬ, ಬೇರೆ ಏನೇ ಪಾರ್ಟಿಗಳಿಗಿದ್ರು ಇವರಂತೂ ಮಾಡ್ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ಮಾಮ್ಸ್ ಆನ್ ವೀಲ್ಸ್ ಐದು ಜನ ಗೃಹಿಣಿಯರು ಸೇರಿ ಮಾಡ್ತಿದ್ದಾರೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲ ಐಟಮ್ಸ್ ಇದೆ ನೋಡಿ, ಹಬ್ಬದ ಐಟಮ್ ಚಕ್ಲಿ. ನಾನು ಬಂದಿದ ತಕ್ಷಣ ಎಲ್ಲ ಟೇಸ್ಟ್ ಮಾಡಿ ನೋಡಿದೆ. ಆ್ಯಕ್ಚುಲಿ ನನಗೆ ಟೇಸ್ಟ್ ಮಾಡೋದಕ್ಕೆಲ್ಲ ಕೊಟ್ಟರು. ಆ್ಯಂಡ್ ಟೇಸ್ಟ್ ಮಾಡಿ ನೋಡಿದೆ, ನಿಜ ತುಂಬಾ ಚೆನ್ನಾಗಿದೆ. ನನಗೆ ಬಹಳನೇ ಇಷ್ಟ ಆಯಿತು. ನಿಮ್ಮ ಕಣ್ಮುಂದೆನೇ ಟೇಸ್ಟ್ ಮಾಡಿ ನೋಡ್ತೀನಿ. ಆ ಶೇಪು ಸಖತ್ತಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ನಾನು ನನ್ನ ತಂಗಿ ಇದ್ದಾಳೆ ಅಥವಾ ವೀಡಿಯೋಗೋಸ್ಕರ ಅಂತ ಏನೂ ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ಬಂದು ನಾನು ಟೇಸ್ಟ್ ಮಾಡಿ ನೋಡಿದೆ, ಎಲ್ಲ ಕೂಡ ಸೂಪರ್ ಸೂಪರ್ ಆಗಿದೆ. ಸೊ ಹಾಗಾಗಿ ನಿಮಗೆ ಕೂಡ ನಾನು ಹೇಳ್ತಾ ಇದ್ದೀನಿ, ಬೇಕಾದವರು ಬುಕ್ ಮಾಡ್ಕೊಳ್ಳಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ನಿಜ ತುಂಬ ಚೆನ್ನಾಗಿದೆ. ನಿಮ್ಮ ತಾಯಿ ಕೈಯಲ್ಲಿ ಮಾಡುವಂಥ ಅಡುಗೆಯನ್ನು ನೀವು ಮಿಸ್ ಮಾಡ್ಕೊಳ್ತಾ ಇದ್ದರೆ ಬೇಗ ಬೇಗ ಅಡುಗೆಯನ್ನು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಆ್ಯಸ್ it is ಅಮ್ಮ ಹೇಗೆ ಮಾಡ್ತಾರೋ ಮನೆಯಲ್ಲಿ, ಇಲ್ಲಿ 5 ಗೃಹಿಣಿಯರು ಕೂಡ ಅದೇ ರೀತಿ ಹೈಜೆನಿಕ್ ಆಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಎಲ್ಲ ಡಬಲ್ ಡಿಗ್ರಿ ಮಾಡಿರೋರೇನೆ, ಎಲ್ಲ ಡಬಲ್ ಡಿಗ್ರಿ ಮಾಡ್ಕೊಂಡು ಚೆನ್ನಾಗಿ ಓದ್ಕೊಂಡಿರೋರಿಗೆ ಈ ಥರದ ಒಂದು ಐಡಿಯಾ ಬಂದಿದೆ. ಸೂಪರಾಗಿದೆ. ಪ್ರಮೋಷನ್ಗೋಸ್ಕರ ಮಾಡ್ತಾಯಿಲ್ಲ ಅಥವಾ ಬೇರೆ ಏನೋ ಇವರು ಬುಕ್ ಮಾಡ್ಕೊಳ್ಳಿ ಅಥವಾ ಟೇಸ್ಟ್ ಇರಲ್ಲ ಅಂತೆಲ್ಲ ಹೇಳ್ತಾರೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಬುಕ್ ಮಾಡ್ಕೊಂಡು ನೀವು ಒಮ್ಮೆ ತಿಂದು ಕಮೆಂಟ್ ಮಾಡಿ ಆಯಿತಾ. ಆಲ್ ಓವರ್ ಬ್ಯಾಂಗ್ಳೂರೆಲ್ಲ ಇವರು ನಿಮಗೆ ಕಳಿಸ್ತಾರೆ, ಓಕೆನಾ? ಆರ್ಡ್ರ್ ಮಾಡ್ಕೊಳ್ಳಿ ಬೇಗ ಬೇಗ. ಹಾಗೆ ಗಾನು ಕೂಡ ಸ್ಕೂಲಿಂದ ಬಂದ್ಲು, ಪಾಪ ಸುಸ್ತಾಗ್ಬಿಟ್ಟಿದ್ಲು ಅವಳು ಅಲ್ಲಿಂದ ಬರೋ ಅಷ್ಟರಲ್ಲಿ. Bye bye Ganvi, bye Garvik, bye Lakshmi, bye.
Okay, you read people, I will be in up, okay? Okay, anybody comes, please let them take.
So final ಆಗಿ ಬಾಯ್ ಬಾಯ್ ಹೇಳ್ಬಿಟ್ಟು ಮನೆ ಕಡೆಗೆ ಹೊರಟಿದ್ದೀನಿ. ಬಾಯ್, ಮನೆ ಕಡೆಗೆ ಹೊರಟಿದ್ದೀನಿ.
ನನ್ನ ತಂಗಿ ಮನೆಗೆ ಬರೋಕ್ಕೆ ಮುಂಚೆನೇ ನಾನು ಅಮಿತ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದರು. ಅವನ ನೋಡೋಕ್ಕೆ ಅಂತ ಹೋಗಿದ್ದೆ. ಅಲ್ಲಿಂದನೇ ಸ್ವಲ್ಪ ಮುಂದೆ ಅವನನ್ನು ಹಾಸ್ಪಿಟ್ಲಲ್ಲಿ ನೋಡಿಕೊಂಡು ಆಮೇಲೆ ನಾನು ನನ್ನ ತಂಗಿ ಮನೆಗೆ ಹೋದೆ. ಆ್ಯಂಡ್ ಪಾಪ ಅವನಿಗೆ ಜ್ವರ ಬಂದುಬಿಟ್ಟಿದೆ, ವೈರಲ್ ಫೀವರು. ಆ್ಯಂಡ್ ಅಕ್ಕ ಬೇರೆ ನೋಡಿಕೊಂಡು ಅವನ್ನ ಇದ್ದರು. ಸೊ ಒಂದು ಸತಿ ಅವನ್ನ ನೋಡ್ಕೊಂಬರೋಣ ಅಂತ ಹಾಸ್ಪಿಟಲ್ಗೆ ಹೋಗಿದ್ದೆ.
ನೋಡೋಕ್ಕಾಗೆ ಬಂದೆ, ಅವನು ಪೇಷಂಟ್ ಆಗಿಬಿಟ್ಟಿದ್ದಾನೆ ನೋಡಿ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾನೆ.
ಇವ್ರ ಮನೆಗೆ ಬರೋವಾಗ ಯಾವಾಗಲೂ ಈ ರೀತಿ ಪಾರ್ಕ್ ಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆಯಾ, ಎಷ್ಟು ಪ್ರಶಾಂತವಾಗಿದೆ ಕೆರೆ, ಬಾಬುಸಾಪಾಳ್ಯ ಕೆರೆ. ಕೆರೆ ನೋಡಿ ಇಲ್ಲಿ ಎಷ್ಟು ಪ್ರಶಾಂತವಾಗಿದೆ. ಪಾರ್ಕ್ ತುಂಬ ಚೆನ್ನಾಗಿದೆ ಇಲ್ಲಿ. ಆ್ಯಂಡ್ ನಾನು ಯಾವಾಗಲೂ ಬಂದವಾಗ ಮನೆಗೆ ಹೋಗಬೇಕು ಅಂದರೆ ಇದೇ ದಾರಿನಲ್ಲಿ ಪಾರ್ಕ್ ಮೇಲೆ ನಡ್ಕೊಂಡೆ ವಾಪಸ್ಸು ಮನೆಗೆ ಹೋಗೋದು. ಆ್ಯಂಡ್ ಹಿಂದೆ ನೋಡಿ ಆ ಕೆರೆ, ಈ ಕೆರೆ ಫುಲ್ಲು ಒಂದು ರೌಂಡ್ ಹೊಡೆದ್ರೆ ಸಾಕಪ್ಪ ವಾಕಿಂಗ್ಗೆ. ನಮ್ಮ ಊರಲ್ಲಿ ಈ ಥರದೊಂದು ಕೆರೆ ಇದ್ದಿದ್ರೆ ತುಂಬ ಚೆನ್ನಾಗಿರೋದು ವಾಕಿಂಗ್ಗೆ. ಹಾಂ ನೋಡಿ ಬಾತ್ಕೋಳಿಗಳೆಲ್ಲ ಇದೆ, ತೋರಿಸ್ತೀನಿ. ಪಾರ್ಕ್ ಎಲ್ಲ ನೋಡಿ ಏನು ಸಖತ್ತಾಗಿದೆ. ಆ ಕಡೆ ನೋಡಿ ಬರೀ ಬಿದಿರಿನ ಮರಗಳಿದೆ. ಪಾರ್ಕೆಲ್ಲ ಫುಲ್ಲು ಚೆನ್ನಾಗಿದೆ. ಅಂದರೆ ಈ ಪಾರ್ಕಲ್ಲಿ ನಾಯಿಗಳೆಲ್ಲ ಜಾಸ್ತಿನೇ ಇದೆ. ಆ ಕಡೆ ಎಲ್ಲ ನೀರಿದೆ, ಚೆನ್ನಾಗಿದೆ ಪಾರ್ಕು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಸೀದಾ ಆ ಮನೆಗೆ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ. ಸೊ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಬೇಕಾದಂಥ ಅಡುಗೆಗಳನ್ನು ಬೇಗ ಬೇಗ ಹೋಗಿ ಆರ್ಡರ್ ಮಾಡ್ಕೊಳ್ಳಿ. Okay, bye bye.